ಆತ್ಮೀಯ ಸ್ನೇಹಿತರೆ, ಇವತ್ತಿನ ತರಗತಿ ತಮ್ಮೆಲ್ಲರಿಗೂ ನಮಸ್ಕರಿಸುತ್ತಾ ಈ ಒಂದು ಕರ್ನಾಟಕ ಶಾಲಾ ಪರೀಕ್ಷಾ ಮೌಲ್ಯ ನಿರ್ಣಯ ಮಂಡಳಿ ದ್ವಿತೀಯ ಪಿಯುಸಿ 2025ನೇ ವಾರ್ಷಿಕ ಪರೀಕ್ಷೆಯ ಮೂರನೆಯ ಮಾದರಿ ಉತ್ತರಗಳನ್ನು ತಮ್ಮೆದುರಿಗೆ ತಗೊಂಡು ಬಂದಿರತಕ್ಕಂಥದ್ದು. ವಿಷಯ ಅರ್ಥಶಾಸ್ತ್ರ, ಗರಿಷ್ಠ ಅಂಕಗಳು 80. ಹಾಗೂ ಭಾಗ ಎದಲ್ಲಿ ನೋಡೋಣ. ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಅದರಲ್ಲಿ ಪ್ರಶ್ನೆ ನಂಬರ್ 1, ಒಂದು ಆರ್ಥಿಕತೆಯ ಕೊರತೆ ಸಂಪನ್ಮೂಲಗಳು ಅಂತ ಪ್ರಶ್ನೆ ಕೇಳಿರ್ತಕ್ಕಂಥದ್ದು. ಇಲ್ಲಿ ಏದು ಸ್ಪರ್ಧಾತ್ಮಕ ಬಳಕೆಯನ್ನು ಹೊಂದಿವೆ, ಬಿದು ಏಕ ಬಳಕೆಯನ್ನು ಹೊಂದಿವೆ, ಸಿದು ಅಪರಿಮಿತಿ ಬಳಕೆಯನ್ನು ಹೊಂದಿವೆ, ಡಿದು ಮಿತ ಬಳಕೆಯನ್ನು ಹೊಂದಿವೆ. ಇಲ್ಲಿ ಸರಿಯಾದ ಉತ್ತರ ಸ್ಪರ್ಧಾತ್ಮಕ ಬಳಕೆಯನ್ನು ಹೊಂದಿದೆ ಅಂತ ಅರ್ಥ. ನೆಕ್ಸ್ಟ್ ಪ್ರಶ್ನೆ, ಆದಾನಗಳು ಮತ್ತು ಉತ್ಪನ್ನಗಳ ನಡುವಿನ ಕ್ರಿಯಾ ಅವಲಂಬಿ ಸಂಬಂಧವನ್ನು ಹೀಗೆಂದು ಕರೆಯುತ್ತೇವೆ. ಇಲ್ಲಿ ಏದು ಅನುಭೋಗಿಯ ಬಿಂಬಕ, ಬಿ ಉತ್ಪಾದನಾ ಬಿಂಬಕ, ಸಿ ಉಳಿತಾಯ ಬಿಂಬಕ, ಡಿ ಹೂಡಿಕೆ ಬಿಂಬಕ. ಈ ಆದಾಯ ಮತ್ತು ಉತ್ಪನ್ನಗಳ ನಡುವಿನ ಸಂಬಂಧ ಅನ್ನುವಾಗಿದ್ರೆ ಇಲ್ಲಿ ಬಿದು ಉತ್ಪಾದನಾ ಬಿಂಬಕವಾಗಿರ್ತಕ್ಕಂಥದ್ದು. ಇಲ್ಲಿ ಉತ್ಪಾದನಾ ಬಿಂಬಕವಾಗಿ. ನೆಕ್ಸ್ಟ್ ಪ್ರಶ್ನೆ, ಮಧ್ಯಂತರ ಸರಕುಗಳ ಪ್ರತ್ಯೇಕ ಲೆಕ್ಕಾಚಾರವು ಈ ಕೆಳಗಿನ ದೋಷಕ್ಕೆ ಕಾರಣವಾಗುತ್ತದೆ ಅಂತ ಪ್ರಶ್ನೆ ಕೇಳಿದ್ದು. ಅದರಲ್ಲಿ ಎ ಕಾಳಸಂತೆ, ಬಿ ದ್ವಿಗಣನೆ, ಸಿ ಶೇಖರಣೆ, ಡಿ ತೆರಿಗೆಗಳ್ಳತನ. ಇದು ದ್ವಿಗಣನೆ ಸರಿಯಾದ ಉತ್ತರ.
ಅದೇ ರೀತಿಯಾಗಿ ಈ ಕೆಳಗಿನವುಗಳಲ್ಲಿ ಯಾವುದು ಕಾಗದದ ತೆರಿಗೆಗೆ ಉದಾಹರಣೆಯಾಗಿದೆ ಅಂತ ಪ್ರಶ್ನೆ ಇದೆ. ಈ ಕಾಗದದ ತೆರಿಗೆಗೆ ಉದಾಹರಣೆಯನ್ನು ಹೋಗಿದರೆ ಏದು ಆದಾಯ ತೆರಿಗೆ, ಬಿ ಅಬಕಾರಿ ತೆರಿಗೆ, ಸಿ ಸಂಪತ್ತಿನ ತೆರಿಗೆ, ಡಿ ಆಮದು ರಫ್ತು ಸುಂಕಗಳು. ಇಲ್ಲಿ ಕಾಗದದ ತೆರಿಗೆ ಅಂತ ಕೊಟ್ಟಿರ್ತಕ್ಕಂಥದ್ದು ಉತ್ತರ. ಆದರೆ ಇಲ್ಲಿ ಆದಾಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಸರಿಯಾದ ಉತ್ತರ ಆದಾಯ ತೆರಿಗೆ ಆಗ್ತಾ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ಐದನೇ ಪ್ರಶ್ನೆ, ಜಗತ್ತಿನ ಇತರೆ ದೇಶಗಳು ಮತ್ತು ದೇಶೀಯ ವಾಸಿಗಳು ನಡುವೆ ಈ ವ್ಯವಹಾರಗಳನ್ನು ಸಂದಾಯ ಬಾಕಿ ದಾಖಲಿಸುತ್ತದೆ ಅಂತಂದರೆ ಏದು ಸರಕುಗಳು, ಬಿ ಸೇವೆಗಳು, ಡಿ ಆಸ್ತಿಗಳು, ಡಿ ಮೇಲಿನ ಎಲ್ಲವೂ. ಇಲ್ಲಿ ಸರಿಯಾದ ಉತ್ತರ ಮೇಲಿನ ಎಲ್ಲವೂ ಅಂತಕ್ಕಂಥದ್ದು. ಈಗ ಒಂದು ಅಂಕದ ಪ್ರಶ್ನೆಗಳು ಮುಕ್ತಾಯವಾಗಿದೆ. ಈಗ ರೋಮನ್ ಅಂಕಿ 2 ಅಲ್ಲಿ ಆವರಣದಲ್ಲಿ ಇರುವ ಸರಿಯಾದ ಉತ್ತರ ಆರಿಸಿ ಖಾಲಿ ಬಿಟ್ಟ ಸ್ಥಳವನ್ನು ಭರ್ತಿ ಮಾಡಿ. ಇಲ್ಲಿ 5 ಬಿಟ್ಟ ಸ್ಥಳಕ್ಕೆ 5 ಅಂಕಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಈ ಬಿಟ್ಟ ಸ್ಥಳದಲ್ಲಿ ವಿದ್ಯಾರ್ಥಿಗಳೇ ಆಲ್ರೆಡಿ ಮೇಲೆ ಕೊಟ್ಟಿರ್ತಕ್ಕಂಥ ಉತ್ತರಗಳಿರ್ತವೆ. ಅದರಲ್ಲಿ ಯಾವುದು ಸರಿಯಾಗಿದ್ದು ಅಂತಕ್ಕಂಥದ್ದು ತಾವುಗಳನ್ನು ಗುರುತಿಸಿ ಆ ಉತ್ತರವನ್ನು ಬರಿಬೇಕಾಗಿರ್ತಕ್ಕಂಥದ್ದು. ಫಸ್ಟ್ ಒನ್ ನೋಡಿ, ಬಯಕೆಗಳನ್ನು ತೃಪ್ತಿಪಡಿಸುವ ಸರಕಿನ ಸಾಮರ್ಥ್ಯಕ್ಕೆ ನಾವು ಏನಂತ ಕರಿತೀವಿ ಅಂದರೆ ತುಷ್ಟಿಗುಣ ಅಂತ ಕರಿತೀವಿ. ಅದೇ ರೀತಿಯಾಗಿ ಏಳನೇದು ನೋಡಿ, ಏಳನೇ ಪ್ರಶ್ನೆ, ಒಂದೇ ಗರಿಷ್ಠ ಮಟ್ಟದ ಉತ್ಪಾದನೆ ನೀಡುವ ಎರಡು ಆದಾನಗಳ ಎಲ್ಲ ಸಂಯೋಜನೆಗಳ ಸಂಭವನೀಯ ಸಂಯೋಜನೆಗಳ ಸಮೂಹವನ್ನು ಡ್ಯಾಶ್ ಎಂದು ಕರೆಯುತ್ತೇವೆ. ಇಲ್ಲಿ ಸಮ ಉತ್ಪನ್ನ ಸರಿಯಾದ ಉತ್ತರ. ನೆಕ್ಸ್ಟು ಎಂಟನೇ ಪ್ರಶ್ನೆ, ಫಸ್ಟಿಗೆ ಡ್ಯಾಶ್ಗಳನ್ನು ಉದ್ಯಮಿ ಘಟಕಗಳೆಂದು ಕರೆಯಲಾಗುತ್ತದೆ. ಇಲ್ಲಿ ಉದ್ಯಮಿ ಘಟಕಗಳೆಂದು ಕರೆಯಲಾಗುತ್ತದೆ ಅಂತಾರೆ ಉತ್ಪಾದನಾ ಘಟಕಗಳು ಅಂತ ಬಿಟ್ಟ ಸ್ಥಳದಲ್ಲಿ ಸರಿಯಾದ ಉತ್ತರ. ಒಂಬತ್ತನೇ, ಪರಿಸರ ಮಾಲಿನ್ಯವು ಡ್ಯಾಶ್ ಬಾಹ್ಯತೆಗೆ ಒಂದು ಉದಾಹರಣೆಯಾಗಿದೆ. ಇಲ್ಲಿ ಸರಿಯಾದ ಉತ್ತರ ಋಣಾತ್ಮಕ. 10ನೇದು, ಭಾರತಕ್ಕೆ ಆಮದು ಮತ್ತು ಭಾರತದಿಂದ ರಫ್ತಾಗುವ ಸರಕುಗಳ ಮೇಲೆ ವಿಧಿಸುವ ತೆರಿಗೆಯು ಡ್ಯಾಶ್ ಆಗಿದೆ ಅಂತಂದರೆ ಆಮದು ರಫ್ತುಗಳ ಸುಂಕ ಅಂತ ಕರೀತೇವೆ. ಅದೇ ರೀತಿಯಾಗಿ ರೋಮನ್ ಅಂಕಿ 3ರಲ್ಲಿ ಈ ಹೊಂದಿಸಿ ಬರೆಯರಿ ಅಂತಕ್ಕಂಥ ಪ್ರಶ್ನೆ ಇದೆ. ಹೊಂದಿಸಿ ಬರೆಯರಿ. ಇಲ್ಲಿ ಎ ಭಾಗದಲ್ಲಿ ಬೇಡಿಕೆ ರೇಖೆ, ಈ ಕೆಳಮುಖ ಇಳಿಜಾರು, ಕೆಳಮುಖ ಬೇಡಿಕೆ ರೇಖೆ, ಕೆಳಮುಖ ಇಳಿಜಾರು. AR equal to TR ಭಾಗಿಸು ಕ್ಯೂ ಸರಿಯಾದ ಉತ್ತರ. ಅಸಾಮಾನ್ಯ ಲಾಭದ ಸಾಧ್ಯತೆ, ಹೊಸ ಉದ್ಯಮಿಗಳ ಆಕರ್ಷಣೆ. ಡಿ ಆದಾಯದ ಪ್ರತಿ ಘಟಕದ ಅನುಭೋಗವು ಸರಾಸರಿ ಅನುಭೋಗದ ಪ್ರವೃತ್ತಿ. ತೇಲುವ ವಿನಿಮಯ ದರ, ಇಲ್ಲಿ ಬದಲಾಗುವ ವಿನಿಮಯ ದರ ಆಗಿರ್ತಕ್ಕಂಥದ್ದು. ಹೀಗೆ ನಾವು ಹೊಂದಿಸಿ ಬರೆಯೋದು. ಒಂದೊಂದಕ್ಕೆ ಒಂದು ಅಂಕಗಳಿರೋದ್ರಿಂದ 5ಕ್ಕೆ 5 ಅಂಕಗಳು ನಾವು ಇಲ್ಲಿ ಪಡ್ಕೊಳ್ಬೋದಾಗಿರ್ತಕ್ಕಂಥದ್ದು. ಈಗ ನೆಕ್ಸ್ಟ್ ಬಂದುಬಿಟ್ಟು ರೋಮನ್ ಅಂಕಿ 4ರಲ್ಲಿ ಈ ಕೆಳಗಿನ ಪ್ರಶ್ನೆಗಳು ಒಂದು ವ್ಯಾಖ್ಯೆ ಅಥವಾ ಒಂದು ಪದದಲ್ಲಿ ಉತ್ತರಿಸಿ ಅಂತ ಪ್ರಶ್ನೆ ಕೇಳಿರ್ತಕ್ಕಂಥದ್ದು. ಇಲ್ಲಿ ಕೂಡ ಒಂದಕ್ಕೆ ಒಂದು ಅಂಕಗಳು, ಟೋಟಲ್ 5 ಅಂಕಗಳು ಆಗಿರ್ತಕ್ಕಂಥದ್ದು. ಈ ಒಂದು ಪ್ರಶ್ನೆ ನೋಡಿ, ನೆಕ್ಸ್ಟ್ ಬಜೆಟ್ ರೇಖೆ ಎಂದರೇನು ಅಂತ ಪ್ರಶ್ನೆ ಇದೆ. ಅನುಭೋಗಿಯು ತನ್ನ ಆದಾಯಕ್ಕೆ ಸಮಾನಾದ ನಿರ್ದಿಷ್ಟ ಬೆಲೆಯ ಎರಡು ಸರಕುಗಳ ಕೊಂಡುಕೊಳ್ಳಬಹುದಾದ ಸಂಯೋಜನೆಗಳ ರೇಖೆಯನ್ನು ಬಜೆಟ್ ರೇಖೆ ಎನ್ನುತ್ತೇವೆ. 13ನೇ ಪ್ರಶ್ನೆ, ಯಾವ ಕಾಯ್ದೆಯ ಮೂಲಕ ಕಾರ್ಮಿಕರ ವೇತನ ದರ ನಿರ್ದಿಷ್ಟ ಮಟ್ಟಕ್ಕಿಂತ ಕಡಿಮೆಯಾಗುವುದಿಲ್ಲ ಅಂತ. ಇದು ಮೈನಸ್ ಪಾಯಿಂಟ್ ಕೇಳಿದ್ದಾನೆ, ಅಂದರೆ ಮೈನಸ್ ಪ್ರಶ್ನೆ ಕೇಳಿದ್ದಾನೆ ವಿದ್ಯಾರ್ಥಿಗಳೇ. ಇದು ಕಾಯ್ದೆ ಕನಿಷ್ಠ ಕೂಲಿ ಕಾಯ್ದೆಯ ಪ್ರಕಾರ ನಿರ್ದಿಷ್ಟ ಮಟ್ಟಕ್ಕಿಂತ ಆದಾಯ ದರ ಕಡಿಮೆ ಆಗೋದಿಲ್ಲ. ಅದೇ ರೀತಿಯಾಗಿ 14ನೇ ಪ್ರಶ್ನೆ, ಸವಕಳಿ ಎಂದರೇನು ಅಂತ ಪ್ರಶ್ನೆ ಇದೆ. ಇಲ್ಲಿ ಉತ್ತರ, ಬಂಡವಾಳದ ನಿಯಮಿತ ಸವಕಲು ಹರಕಲಿಗೆ ಅವಕಾಶ ಮಾಡಿಕೊಡುವುದಕ್ಕಾಗಿ ಒಟ್ಟು ಹೂಡಿಕೆಯ ಮೌಲ್ಯದಿಂದ ಕಳೆದುದನ್ನು ಸವಕಳಿ ಎಂದು ಕರೆಯುತ್ತೇವೆ. ಇಲ್ಲಿ 15ನೇ ಪ್ರಶ್ನೆ, ಪರೋಗ್ರಾಮಿ ತೆರಿಗೆಯ ಅರ್ಥ ನೀಡಿ. ಅಂದರೆ ಅಧಿಕ ಆದಾಯದ ಮೇಲೆ ಅಧಿಕ ತೆರಿಗೆ ವಿಧಿಸುವ ಪದ್ಧತಿಯನ್ನು ಪರೋಗ್ರಾಮಿ ತೆರಿಗೆಯನ್ನು ಕರೆಯುತ್ತೇವೆ. ಹೈ ಇನ್ಕಮ್ ಮೇಲೆ ಹೈ ಟ್ಯಾಕ್ಸನ್ನು ಹಾಕ್ತಕ್ಕಂಥದಕ್ಕೆ ಪ್ರೋಗ್ರೆಸ್ ತೆರಿಗೆ ಅಂತ ಕರೀತೇವೆ. ಹಣದ ಅಪಮೌಲ್ಯೀಕರಣದ ಅರ್ಥ ನೀಡಿ ಅಂತ ಪ್ರಶ್ನೆ ಇದೆ. ಸ್ಥಿರ ವಿನಿಮಯ ದರದ ವ್ಯವಸ್ಥೆಯಲ್ಲಿ ಸರ್ಕಾರ ಕೆಲವು ಕಾರ್ಯಾಚರಣೆಗಳಿಂದ ವಿನಿಮಯ ದರವು ಹೆಚ್ಚಾಗುವುದನ್ನು ಹಣದ ಅಪಮೌಲ್ಯ ಎನ್ನುತ್ತೇವೆ. ಅಥವಾ ಇನ್ನೊಂದು ರೀತಿಯ ಉದಾಹರಣೆಯನ್ನು ಅಥವಾ ಇನ್ನೊಂದು ರೀತಿಯ ಅರ್ಥ ಆದರೂ ಹೇಳ್ಬೋದು. ಸರ್ಕಾರವು ವಿದೇಶಿಯ ಕರೆನ್ಸಿಗಳ ಎದುರು ತನ್ನ ಕರೆನ್ಸಿಯ ಮೌಲ್ಯವು ಉದ್ದೇಶಪೂರ್ವಕವಾಗಿ ಕಡಿಮೆ ಮಾಡುವುದನ್ನು ಹಣದ ಅಪಮೌಲ್ಯವೆಂದು ಕರೆಯುತ್ತೇವೆ. ಇಲ್ಲಿವರೆಗೂ ಒಂದು ಅಂಕದ ಪ್ರಶ್ನೆಗಳು ಭಾಳ ಶಾರ್ಟ್ ರೀತಿಯಲ್ಲಿ ನಾನು ಉತ್ತರಗಳನ್ನು ಹೇಳಿದ್ದೇನೆ. ಈಗ ತಮಗೆ ಎರಡು ಅಂಕದ ಪ್ರಶ್ನೆಗಳು. ಈ ಎರಡು ಅಂಕದ ಪ್ರಶ್ನೆಗಳಲ್ಲಿ ಫಸ್ಟ್ ಪ್ರಶ್ನೆ ನೋಡಿ.
ಭಾಗ ಬಿಯಲ್ಲಿ 6 into 2 total 12 ಇರ್ತಕ್ಕಂಥದ್ದು. ಪ್ರಶ್ನೆ ನಂಬರ್ 17, ಮಿಶ್ರ ಆರ್ಥಿಕತೆ ಎಂದರೇನು? ಉದಾಹರಣೆ ಕೊಡಿ. ಕೆಲವು ಪ್ರಮುಖ ನಿರ್ಧಾರಗಳನ್ನು ಸರ್ಕಾರವೇ ತೆಗೆದುಕೊಳ್ಳುವ ಮತ್ತು ಆರ್ಥಿಕ ಚಟುವಟಿಕೆಗಳು ಮಾರುಕಟ್ಟೆಯ ಮೂಲಕ ನಡೆಸುವ ಆರ್ಥಿಕತೆಯನ್ನು ಮಿಶ್ರ ಆರ್ಥಿಕತೆ ಎಂದು ಕರೆಯುತ್ತೇವೆ. ಇಲ್ಲಿ ಅಥವಾ ಇನ್ನೊಂದು ಅರ್ಥದಲ್ಲಿ ಸಾರ್ವಜನಿಕ ವಲಯ ಮತ್ತು ಖಾಸಗಿ ವಲಯ ಸಹಭಾಗಿತ್ವದಲ್ಲಿ ಕಾರ್ಯನಿರ್ವಹಿಸುವುದನ್ನು ಮಿಶ್ರ ಆರ್ಥಿಕತೆ ಎಂದು ಕರೆಯುತ್ತೇವೆ. ಎಕ್ಸಾಂಪಲ್, ಭಾರತದಲ್ಲಿ ಇಲ್ಲಿ ಪ್ರೈವೇಟ್ ಪ್ಲಸ್ ಗವರ್ನಮೆಂಟ್ ಇವರಿಬ್ಬರು ದಲ್ಲಿ ಆಗ್ತಕ್ಕಂಥ ಆರ್ಥಿಕತೆಯನ್ನು ನಾವು ಈಕ್ವಲ್ ಟು ಮಿಕ್ಸ್ಡ್ ಎಕನಾಮಿ ಅಂತ ಕರಿತೇವೆ. ನೆಕ್ಸ್ಟ್ ಪ್ರಶ್ನೆ ಯಾವ ರೀತಿ ಇದೆ ಅನ್ನೋ ಹೋಗಿದ್ರೆ, ಇಲ್ಲಿ ಏಕಾತ್ಮಕ ಒಲವು ಎಂದರೇನು ಅಂತ ಕೇಳಿದಿರ್ತಕ್ಕಂಥ ಪ್ರಶ್ನೆ. ಉತ್ತರ, ಔದಾಸೀನ ನಕ್ಷೆಯಲ್ಲಿ ಕೆಳಗಿನ ಔದಾಸೀನ ವಕ್ರರೇಖೆಯ ಸಂಯೋಜನೆಗಳಿಗಿಂತ ಮೇಲಿನ ಔದಾಸೀನ ರೇಖೆಯ ಸಂಯೋಜನೆಗಳು ಹೆಚ್ಚಿನ ಮಟ್ಟದ ತೃಪ್ತಿ ನೀಡುತ್ತವೆ. ಆದ್ದರಿಂದ ಅನುಭೋಗಿಯ ಮೇಲಿನ ಔದಾಸೀನ ವಕ್ರರೇಖೆಯ ಕಡೆಗೆ ಯಾವಾಗಲೂ ಒಲವು ಹೊಂದಿರುತ್ತಾನೆಯೋ ಇದನ್ನು ಏಕಾತ್ಮಕ ಒಲವು ಎಂದು ಕರೆಯುತ್ತೇವೆ. ಇಲ್ಲಿ ಏಕಾತ್ಮಕ ಒಲವು ಇಲ್ಲಿ ನೋಡಿ, IC 1, IC 2, IC 3 ಈ ಕಡೆ ಒಲವನ್ನು ತೋರ್ತಕ್ಕಂಥದಕ್ಕೆ ನಾವು ಏನಂತ ಕರಿತೀವಿ ಅಂದರೆ ಏಕಾತ್ಮಕ ಒಲವು ಅಂತ ಕರೆಯುತ್ತೇವೆ. 19ನೇ ಪ್ರಶ್ನೆ, ಯಾವುದಾದ್ರೂ ಎರಡು ಅಲ್ಪಾವಧಿಯ ವೆಚ್ಚಗಳನ್ನು ಹೆಸರಿಸಿ ಅಂತ ಪ್ರಶ್ನೆ ಕೇಳಿರ್ತಕ್ಕಂಥದ್ದು. ಇಲ್ಲಿ ಒಂದನೇದು ಒಟ್ಟು ಸ್ಥಿರ ವೆಚ್ಚ, ಒಟ್ಟು ಬದಲಾಗುವ ವೆಚ್ಚ, ಒಟ್ಟು ವೆಚ್ಚ, ಸರಾಸರಿ ಸ್ಥಿರ ವೆಚ್ಚ, ಸರಾಸರಿ ಬದಲಾಗುವ ವೆಚ್ಚ, ಸರಾಸರಿ ವೆಚ್ಚ, ಸೀಮಂತ ವೆಚ್ಚ. ಇವು ಇಷ್ಟರಲ್ಲಿ ಯಾವುದಾದ್ರೂ ಎರಡು ಬರೆದಿದ್ದಾದರೆ ನಿಮಗೆ ಈ ಒಂದು 2 ಮಾರ್ಕ್ಸ್ ಸಿಗ್ತವೆ ಸ್ನೇಹಿತರೆ. 20ನೇ ಪ್ರಶ್ನೆ, ಸಮತೋಲನ ಬೆಲೆ ಮತ್ತು ಪ್ರಮಾಣವನ್ನು ವ್ಯಾಖ್ಯಾನಿಸಿ.
ಮಾರುಕಟ್ಟೆಯಲ್ಲಿ ಸರಕಿನ ಬೇಡಿಕೆ ಮತ್ತು ಪೂರೈಕೆಗಳೆರಡು ಸಮನಾಗಿದ್ದಾಗ ನಿರ್ಧಾರವಾಗುವ ಬೆಲೆಯನ್ನು ಸಮತೋಲನ ಬೆಲೆ ಎಂದು ಕರೆಯುತ್ತೇವೆ. ಈ ರೇಖಾಚಿತ್ರ ನಿಮ್ಗೆ ಹಾಕಿ ತೋರಿಸ್ತಾ ಇದ್ದೀನಿ ನೋಡ್ರಿ. ಸಮತೋಲನ ಬೆಲೆ, ಇದು ಪೂರೈಕೆ ರೇಖೆ, ಇದು ಬೇಡಿಕೆ ರೇಖೆ, ಇದು ಬೆಲೆ ಮತ್ತು ಇದು ಪ್ರಮಾಣ. ಹೌದಾ? ಇದನ್ನು ನಾವು ಈ ಬಿದು ಇಲ್ಲಿ ಪಾಯಿಂಟ್ ಏನು ಕಲ್ತದಲ್ಲ, ಇದು ಇ ಅಂತ ಕರಿತೇವೆ, ಇಕ್ವಿಲಿಬ್ರಿಯಮ್ ಅಂತ ಕರಿತೇವೆ. ಇದನ್ನು ಸಮತೋಲನ ಬೆಲೆ ಅಂತ ಸೂಚಿಸ್ತಾ ಇದ್ದೇವೆ. ಅದೇ ರೀತಿ ಇನ್ನೊಂದು ರೀತಿ ನೋಡಿ, ಸಮತೋಲನ ಬೆಲೆ ಖರೀದಿಸಿದ್ದಾಗ ಮತ್ತು ಮಾರಾಟ ಮಾಡಲಾದ ಪ್ರಮಾಣವನ್ನು ಸಮತೋಲನ ಪ್ರಮಾಣ ಎಂದು ಕರೆಯುತ್ತೇವೆ. ಅಧಿಕ ಬೇಡಿಕೆ ಅಧಿಕ ಪೂರೈಕೆಯ ನಡುವಿನ ವ್ಯತ್ಯಾಸವನ್ನು ಗುರುತಿಸಿ. ಇಲ್ಲಿ ನಿರ್ದಿಷ್ಟ ಬೆಲೆಯಲ್ಲಿ ಮಾರುಕಟ್ಟೆ ಬೇಡಿಕೆಯು ಮಾರುಕಟ್ಟೆ ಪೂರೈಕೆಗಿಂತ ಹೆಚ್ಚಾಗಿದ್ದರೆ ಅಧಿಕ ಬೇಡಿಕೆ ಎನ್ನುವರು. ನಿರ್ದಿಷ್ಟ ಬೆಲೆಯಲ್ಲಿ ಮಾರುಕಟ್ಟೆ ಪೂರೈಕೆಯು ಮಾರುಕಟ್ಟೆ ಬೇಡಿಕೆಗಿಂತ ಹೆಚ್ಚಾಗಿದ್ದರೆ ಅದನ್ನು ಅಧಿಕ ಪೂರೈಕೆಯು ಎನ್ನುತ್ತೇವೆ. 22ನೇ ಪ್ರಶ್ನೆ, GDP ರಾಷ್ಟ್ರೀಯ ವರಮಾನದ ಮಾಪನದ ಮೂರು ವಿಧಾನಗಳನ್ನು ತಿಳಿಸಿ ಅಂತಂದರೆ, ಒಂದನೇದು ಏದು ಅಥವಾ ಒಂದನೇದು ಉತ್ಪನ್ನ ವಿಧಾನ ಅಥವಾ ಮೌಲ್ಯವರ್ಧಿತ ವಿಧಾನ, ಬಿದು ವೆಚ್ಚದ ವಿಧಾನ, ಸಿದು ವರಮಾನದ ವಿಧಾನ. ಈ ರೀತಿ 2 ಅಂಕದ ಪ್ರಶ್ನೆಗಳು. ದಾಸ್ತಾನು ಎಂದರೇನು, ಉದಾಹರಣೆ ಕೊಡಿ ಅಂತ. ನಿರ್ದಿಷ್ಟ ಸಮಯದ ಗಣನೆ ಇಲ್ಲದೆ ಒಂದು ನಿರ್ದಿಷ್ಟ ಕಾಲದಲ್ಲಿ ಅಸ್ತಿತ್ವದಲ್ಲಿರುವ ಆರ್ಥಿಕ ಅಂಶಗಳನ್ನು ದಾಸ್ತಾನು ಎನ್ನುವರು. ಉದಾಹರಣೆಗೆ ನೋಡಿ, ಒಂದು ಕಾರ್ಖಾನೆ ಕಟ್ಟಡ, ಯಂತ್ರಗಳು ಅಥವಾ ನಿರ್ದಿಷ್ಟ ಕಾಲದಲ್ಲಿನ ತೊಟ್ಟಿಯಲ್ಲಿರುವ ನೀರು ಇತ್ಯಾದಿಗಳನ್ನು ದಾಸ್ತಾನುಗಳೆಂದು ಕರೆಯುತ್ತೇವೆ. ಈ ದಾಸ್ತಾನುಗಳು ಅಂತಂದರೆ ಇಲ್ಲಿ ನೋಡಿ, ಈ ರೀತಿ ಈ ಕಾರ್ಖಾನೆಯಲ್ಲಿ ಇರ್ತಕ್ಕಂಥ ಈ ಸಂಗ್ರಹ ಆಗಿರ್ತಕ್ಕಂಥ ಇಷ್ಟು ಪ್ರಮಾಣದಲ್ಲಿ ಸಂಗ್ರಹ ಆಗಿದೆ, ಯಾವುದೇ ರೀತಿ ವಸ್ತುಗಳಿರ್ಬೋದು, ಇವಕ್ಕೆಲ್ಲನೂ ಕೂಡ ನಾವೇನಂತ ಕರಿತೇವೆ ಅಂತಂದರೆ ದಾಸ್ತಾನುಗಳಂತ ಕರೆಯುತ್ತೇವೆ. ಕಲ್ಪನೆ ಮಾಡ್ಕೊಳ್ಬೇಕು ವಿದ್ಯಾರ್ಥಿಗಳೇ, ಈ ಪ್ರಶ್ನೆಗಳು ತಮಗೆ ಅರ್ಥ ಆಗ್ಬೇಕಂತಂದರೆ ಒಂದು ಕಟ್ಟಡ ಅಥವಾ ಕಾರ್ಖಾನೆಯಲ್ಲಿ ಸಂಗ್ರಹವಾಗಿರ್ತಕ್ಕಂಥ ವಸ್ತುಗಳು, ಯಂತ್ರಗಳು ನಾವು ದಾಸ್ತಾನು ಅಂತ ಕರೀತೇವೆ. ನೆಕ್ಸ್ಟು, ಸಾಲವನ್ನು ನಿಯಂತ್ರಿಸುವ RBI ಪರಿಮಾಣಾತ್ಮಕ ಸಾಧನಗಳನ್ನು ತಿಳಿಸಿ ಅಂತ. ಪರಿಮಾಣಾತ್ಮಕ ಸಾಧನಗಳು ಬ್ಯಾಂಕ್ ದರ, ಮೀಸಲು ಅನುಪಾತಗಳ ಬದಲಾವಣೆ. ಇಲ್ಲಿ ಬ್ಯಾಂಕ್ ದರ ಅಂತಂದರೆ RBI ವಾಣಿಜ್ಯ ಬ್ಯಾಂಕ್ಗಳಿಗೆ ಸಾಲ ನೀಡುವಾಗ ಆ ಸಾಲಕ್ಕೆ ಹಚ್ಚಿರ್ತಕ್ಕಂಥ ಬಡ್ಡಿ ದರವನ್ನು ನಾವು ಬ್ಯಾಂಕ್ ದರ ಎಂದು ಕರೆಯುತ್ತೇವೆ. ಮೀಸಲು ಅನುಪಾತ ಬದಲಾವಣೆ ಅಂತಂದರೆ ಕ್ಯಾಶ್ ರಿಸರ್ವ್ ರೇಷಿಯೋ, ಅಂದರೆ ಮೀಸಲು ಅನುಪಾತದಲ್ಲಿ ಬದಲಾವಣೆ ಆಗ್ತಕ್ಕಂಥದ್ದು. ಮುಕ್ತ ಮಾರುಕಟ್ಟೆಯ ಕಾರ್ಯಾಚರಣೆಗಳು, ಇಲ್ಲೇನು ಮಾಡ್ತಾರೆ ಸರ್ಕಾರ RBI ಈ ಒಂದು ಮುಕ್ತ ಮಾರುಕಟ್ಟೆಯಲ್ಲಿ ಈ ಒಂದು ಸಾಲ ಬೇಕಾಗಿರ್ತಕ್ಕಂಥ ಸಾಲ ಪತ್ರಗಳನ್ನು ಬಿಡುಗಡೆ ಮಾಡ್ತಾ ಇದೆ. ಇವುಗಳನ್ನು ನಿಯಂತ್ರಣ ಮಾಡ್ತಕ್ಕಂಥ ಪರಿಣಾಮಗಳಂತ ಕರೆಯುತ್ತೇವೆ. 25ನೇ ಕ್ವಶನ್, MPC marginal propensity ಕನ್ಸಂಪ್ಷನ್ನ ಮೌಲ್ಯ 0.75 ಆದಾಗ MPC marginal propensity ಸೇವಿಂಗ್ನ ಮೌಲ್ಯ ಮತ್ತು ಹೂಡಿಕೆ ಗುಣಕದ ಮೌಲ್ಯವನ್ನು ಲೆಕ್ಕಾಚಾರ ಮಾಡಿ ಅಂತ ಪ್ರಶ್ನೆ ಕೇಳಿದರೆ, ಇಲ್ಲಿ ನೋಡಿ ಉತ್ತರ MPC plus MPS equal to 1. ಇಲ್ಲಿ MPC ಎಷ್ಟು ಕೊಟ್ಟಿದ್ದಾನೆ ಅಂತಂದರೆ 0.75 ಇಲ್ಲಿ ಕೊಟ್ಟಿದ್ದಾನೆ ನೋಡಿ ಪ್ರಶ್ನೆಯಲ್ಲಿ. MPC plus MPC equal to 1, MPCS ಇದು ಈ ಕಡೆ ಬಂದಾಗ equal to 1, is 0.7 ಈ ಕಡೆ ಬಂದಾಗ ಮೈನಸ್ ಆಗ್ತದೆ. ಆ 0.7 ಒಂದರಲ್ಲಿ 0.7 ಇದು ಮೈನಸ್ ಮಾಡಿದೆವು ಅಂತಂದರೆ MPS ಅಂತಂದರೆ ಮಾರ್ಜಿನಲ್ ಪ್ರೊಪೆನ್ಸಿಟಿ ಸೇವಿಂಗ್ ಎಷ್ಟಾಗ್ತದೆ? MPS 0.25 ಆಗ್ತದೆ. ಇದು ಒಂದು ರೀತಿ. ಹೂಡಿಕೆ ಗುಣಕ ಇದು change the Y divided by change the A equal to 1 bar 1 minus C consumption ಅಂತ ಕರಿತೇವೆ. ಇಲ್ಲಿ ನೋಡಿ, 1 bar minus 1 equal to ಇಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಶ್ನೆಯಲ್ಲಿ 0.7. ಇದು ಮಾಡಿದಾಗ ಇಲ್ಲಿ ಏನು ಬರ್ತದೆ ಅಂದರೆ 4 ಬರ್ತದೆ ಗುಣಕದ ಮೌಲ್ಯ. ಸಾರ್ವಜನಿಕ ಸರಕುಗಳು ಸರ್ಕಾರವೇ ಏಕೆ ಪೂರೈಸಬೇಕು ಅಂತ ಪ್ರಶ್ನೆ ಕೇಳಿದ್ದಾರೆ. ಆಡಳಿತದ ರಕ್ಷಣೆ, ರಸ್ತೆಗಳಂಥ ಸಾರ್ವಜನಿಕ ಸರಕುಗಳು ಸರ್ಕಾರವೇ ಪೂರೈಸಬೇಕಾಗುತ್ತದೆ. ಕೆಲವು ಸರಕುಗಳು ಎಲ್ಲರಿಗೂ ಅಗತ್ಯವಿರುವುದರಿಂದ ಸರ್ಕಾರವೇ ಪೂರೈಸಿದ್ದರೆ ಅದರ ಲಾಭವು ಎಲ್ಲರಿಗೂ ದೊರಕುವಂತಾಗುತ್ತದೆ. ಆ ಕಾರಣಕ್ಕಾಗಿ ಸಾರ್ವಜನಿಕ ಸರಕುಗಳು ಸರ್ಕಾರವೇ ಪೂರೈಸಬೇಕಂತಕ್ಕಂಥ ಪ್ರಶ್ನೆ ಅನ್ನು ಹೇಳಿರ್ತಕ್ಕಂಥದ್ದು. ಇಲ್ಲಿವರೆಗೆ ಈ 2 ಅಂಕದ ಅಂದರೆ ಮಲ್ಟಿಪಲ್ ಚಾಯ್ಸ್, ಬಹು ಆಯ್ಕೆಯ ಪ್ರಶ್ನೆ, ಖಾಲಿ ಬಿಟ್ಟ ಸ್ಥಳವನ್ನು ಭರ್ತಿ ಮಾಡಿ, ಹೊಂದಿಸಿ ಬರೆಯಿರಿ, 1 ಅಂಕದ ಪ್ರಶ್ನೆಗಳು, 2 ಅಂಕದ ಪ್ರಶ್ನೆಗಳು ಇವತ್ತಿನ ತರಗತಿಯಲ್ಲೂ ಹೇಳಿದ್ದಾಯಿತು. ಈಗ ಈ ತರಗತಿಯನ್ನು ಇಲ್ಲಿವರೆಗೂ ಯಾರು ಆಲಿಸಿದ್ದೀರಿ ಅವರಿಗೆ ಈ ವಿಡಿಯೋ ಇಷ್ಟವಾಗಿದ್ದಾದರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತುವುದರ ಮುಖಾಂತರ ನಾನು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳನ್ನು ಬೇಗನೆ ತಮಗೆ ಬಂದು ತಲುಪುತ್ತವೆ ಅಂತ ಹೇಳ್ತಾ, ಇದು ಆದ ನಂತರ ಇದೇ ಪ್ರಶ್ನೆ ಪತ್ರಿಕೆಯಲ್ಲಿ 4 ಅಂಕದ ಪ್ರಶ್ನೆಗಳು, 6 ಅಂಕದ ಪ್ರಶ್ನೆಗಳು ಹಾಗೂ ಪ್ರಾಯೋಗಿಕ ಪ್ರಶ್ನೆಗಳನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೆ ತಮಗೆ ಕ್ಲಾಸ್ಗಳನ್ನು ತಗೊಳ್ತೀನಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ನಮಸ್ಕರಿಸುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.